Hi friends, welcome back to my channel Happy Gardening. ತುಂಬ ದಿವಸ ಆದಮೇಲೆ ಊರಿನ ಗಾರ್ಡನ್ ತೋರಿಸ್ತಾ ಇದ್ದೀನಿ. ನಾನು ಊರಿಗೆ ಹೋಗಿಲ್ದಲ್ಲೇ ಇರೋದ್ರಿಂದ ಊರಿಂದು ಯಾವುದು ಗಾರ್ಡನ್ ವಿಡಿಯೋಸ್ ಹಾಕೋಕ್ಕಾಗಿರಲಿಲ್ಲ. ಆದರೆ ಇವತ್ತಿನ ವಿಡಿಯೋ ತುಂಬ ಚೆನ್ನಾಗಿದೆ. ಇವತ್ತು ನೀವು ವಿಡಿಯೋ ನೋಡಿ ನೋಡಿ, ಇದು double petal pink colour hibiscus. ಇವತ್ತೇ ಒಂಥರ ವೆರೈಟಿಯಾಗಿ ಬಿಟ್ಟಿದೆ. ಒಂದು ಫುಲ್ಲು ಎಲ್ಲ ಗುಚ್ಚು ಗುಚ್ಚಾಗಿ ಬಿಡ್ತಾಯಿತ್ತು, ಆದರೆ ಸಿಂಗಲ್ ಲೇಯರ್ ಥರನೇ ಸ್ವಲ್ಪ ಡಿಫ್ರೆಂಟಾಗಿ ಬಿಟ್ಟಿದೆ. ನಾನು ವಿಡಿಯೋ ಹೇಗೆ ಮಾಡ್ಕೊಬಂದಿದ್ದೀನಿ ಹಾಗೆ ಹಾಕ್ತಾಯಿದ್ದೀನಿ, ಎಡಿಟ್ ಏನು ಮಾಡಿಲ್ಲ. ಲಾಸ್ಟ್ ಟೈಮ್ ತೋರಿಸಿದ್ನಲ್ವ, ರೋಸ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಈ ಸತಿ ಹೂವು ಎಲ್ಲ ಮುಗಿದು ಎಲ್ಲ ಫ್ಲವರಿಂಗ್ ಆಗಿದೆ. ಬ್ಯಾಂಗ್ಳೂರಲ್ಲೇ ವೆದರ್ ಹಿಂಗಿದೆ, ಇನ್ನು ಹಳ್ಳಿಯಲ್ಲೆಲ್ಲ ಕೇಳಬೇಕಾ, ಸಿಕ್ಕಾಪಟ್ಟೆ ಮಳೆ ಮತ್ತು ಯಾವಾಗಲೂ ಮೋಡ ಮುಚ್ಕೊಂಡೇ ಇರುತ್ತೆ, ಆ ಥರನೇ ಇದೆ ವೆದರುನು. ಇವತ್ತು ನೋಡಿ ಆರು ಹೂವು ಸಿಕ್ಕಿದೆ ಒಂದೇ ಗಿಡದಲ್ಲಿ. ತುಂಬ ಚೆನ್ನಾಗಿ ಹೂವು ಬಿಡ್ತಾ ಇದ್ದಾವೆ. ಆ್ಯಕ್ಚುಲಿ ಹಂಗೆ ನಮ್ಮ ಅತ್ತೆ ಹಂಗೆ ನೋಡ್ಕೋತಾ ಇದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿ ನೀರು ಹಾಕ್ತಾರೆ ಮತ್ತು ಗೊಬ್ಬರಗಳೆಲ್ಲ ಹಾಕಿ, ಹಸುವಿನ ಗೊಬ್ಬರ ಹದಿನೈದು ದಿವ್ಸಕ್ಕೆ ಒಂದು ಸತಿ ತಂದು ಹಾಕ್ತಿದ್ದಾರೆ. ಇಷ್ಟೊಂದು ಫ್ಲವರ್ಸ್ ಫ್ಲವರಿಂಗ್ ಹಾಕಬೇಕು ಅಂದರೆ ನಾವು ಆ ರೀತಿ ಗೊಬ್ಬರ ಹಾಕ್ ಹಾಕ್ಲೇಬೇಕು. ನೀವು ರೋಸ್ ನೋಡ್ಬೋದು ಎಷ್ಟೊಂದು ಮೊಗ್ಗಾಗಿದೆ ಅಂತ. ಇದು ಒಂದು ಬ್ರ್ಯಾಂಚು ಫ್ಲವರಿಂಗ್ ಆಗಿದ ತಕ್ಷಣ ಆ ಬ್ರ್ಯಾಂಚಿಂದ ಒಂದು ತ್ರೀ ಫೋರ್ ನಾವೇನು ಕಟ್ ಮಾಡೋದು ಬೇಡ, ಪ್ರೂನಿಂಗ್ ಮಾಡೋದು ಬೇಡ, ಏನು ಬೇಡ, ತುಂಬ ಚೆನ್ನಾಗಿ ಬರ್ತಾಯಿದೆ. ಕೇಸರಿ ಕಲರ್ ಹೈಬಿಸ್ಕಸ್ಸನ್ನು ಅಷ್ಟೇ ನೋಡಿ, ಇದು ನಾಟಿ ಥರ ಸಣ್ಣ ಹೂವು, ಅದು ಅಷ್ಟೇ ತುಂಬ ಚೆನ್ನಾಗಿ ಫ್ಲವರಿಂಗ್ ಆಗಿತ್ತು. ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ಸ್ವಲ್ಪ ಹುಷಾರಿಲ್ದಲ್ಲೇ ಇರೋ ಕಾರಣ ಗಾರ್ಡನ್ ವೀಡಿಯೋಸು ಮಾಡೋಕ್ಕೂ ಆಗಿರಲಿಲ್ಲ, ಊರಿಗೆ ಹೋಗೋಕ್ಕಾಗಿರಲಿಲ್ಲ. ನೋಡಿ, ಇದು ಬ್ಯಾಂಗ್ಳೂರಿಂದ ತೊಗೊಂಡೋಗಿದ್ನಲ್ವ ಗಿಡಗಳು, ಅವನ್ನ ಸ್ವಲ್ಪ ನೆಲಕ್ಕೆ ಹಾಕಿದ್ದಾರೆ ಆಲ್ರೆಡಿ. ಸ್ವಲ್ಪ ಹತ್ರ ಆಗೋಯ್ತು, ಇನ್ನೊಂದು ಚೂರು ದೂರ ಹಾಕಬೇಕಾಗಿತ್ತು. ನಾನು ಇನ್ನೊಂದು ಸ್ವಲ್ಪ ದೂರ ಹಾಕೋಣ ಅಂದ್ಕೊಂಡಿದ್ದೆ, ಯಾಕಂದರೆ ದೊಡ್ಡವಾದ್ಮೇಲೆ ಓಡಾಡೋಕ್ಕೆ ದಾರಿ ಇರಲ್ಲ. ಇವ ಇವಾಗ ಅಂದರೆ ಎಲ್ಲ ತುಂಬ ಚಿಕ್ಕವಿದಾವಲ್ವ, ಆರಾಮಾಗಿ ಓಡಾಡ್ಕೊಂಬಿಡ್ತೀವಿ. ಸ್ವಲ್ಪ ದೊಡ್ಡದಾದಮೇಲೆ ಎರಡೂ ಒಟ್ಟಿಗೆ ಬಂದ್ಬಿಡುತ್ತೇನೋ ಅಂತ ನನಗೆ ಅನ್ನಿಸ್ತಾ ಇತ್ತು. ನೋಡೋಣ ಮುಂದೆ ಹೇಗಾಗುತ್ತೆ ಅಂತ. ವೈಟ್ ಕಲರ್ದು ಇನ್ನೂ ಫುಲ್ಲು ಮೊಗ್ಗು ಹಾಗೇ ಇತ್ತು, ಹಾಗಾಗಿ ಹಾರ್ವೆಸ್ಟ್ ಮಾಡೋಕ್ಕೋಗಿಲ್ಲ. ಯಾವುದ್ಯಾವುದು ಹೂವು ಅಳ್ಕೊಂಡಿದೆ ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಬಿಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದನ್ನ ನನ್ನ ಮಗ್ಳಿಗೆ ಆಮೇಲೆ ಹೇಳಿದ್ರೆ ಕಿತ್ಕೊಬರ್ತಾಳೆ. ವೈಟದಂತೂ ನೋಡಿ, ಇದು ದೊಡ್ಡ ಹೂವು ಆಗೋದೂ ಅಳ್ಳಿಲ್ಲ, ಮತ್ತು ಚಿಕ್ಕ ಹೂವು ಬರೋದನ್ನು ಅಳ್ಳಿಲ್ಲ. ಅದು ವೈಟ್ ನಾಟಿ ದಾಸವಾಳ ಇಲ್ಲಿ ಬ್ಯಾಂಗ್ಳೂರಿಂದ ತೊಗೊಂಡೋದ್ನಲ್ಲ, ಅದನ್ನು ನಮ್ಮ ಅತ್ತೆ ನೆಲಕ್ಕೆ ಹಾಕಿದ್ದಾರೆ. ಪಿಂಕದಂತೂ ತುಂಬ ಚೆನ್ನಾಗಿ ಫ್ಲವರಿಂಗ್ ಆಗ್ತಾಯಿದೆ. ಮೊಗ್ಗು ನೋಡ್ಬೋದು ನೀವು ಎಷ್ಟೊಂದು ಮೊಗ್ಗಿದೆ ಅಂತ. ಹಾಗೆ ಮೊಗ್ಗು ಅದರಲ್ಲಿ ಸ್ವಲ್ಪ ಮೊಗ್ಗು ಉದುರಿದೆ ಎಲ್ಲೋ ಆಗಿಬಿಟ್ಟು. ಯಾಕಂದರೆ ಮಳೆ ಜಾಸ್ತಿ ಇರೋದ್ರಿಂದ ದಾಸವಾಳ ಗಿಡಕ್ಕೆ ಬಿಸಿಲು ಸಿಕ್ಕಾಪಟ್ಟೆ ಇರಬೇಕು. ಇಲ್ಲಿ ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ಸ್ವಲ್ಪ ಮೊಗ್ಗೆಲ್ಲ ಬೀಳ ಬೀಳ್ತಾ ಇದೆ. ಬಿಟ್ಟರೆ ಗಿಡಕ್ಕೆ ಯಾವುದೇ ಇನ್ಫೆಕ್ಷನ್ ಆಗಲಿ ಪೆಸ್ಟ್ ಆಗಲಿ ಏನೂ ಅಟ್ಯಾಕ್ ಆಗಿಲ್ಲ. ನೀವು ನೋಡ್ಬೋದು, ಹತ್ರದಿಂದನೇ ತೋರಿಸ್ತಾ ಇದ್ದೀನಿ ನಾನು, ಎಷ್ಟು ಚೆನ್ನಾಗಿ ಎಲೆಗಳೆಲ್ಲ ಹಸ್ರಾಗಿದೆ ಅಂತ. ನೋಡಿ, ಈ ರೀತಿ ಎಲೆ ಎಲ್ಲ ಎಲ್ಲೋ ಆಗಿರೋದು ಇದೆಲ್ಲ ಏನಕ್ಕೆ ಅಂದರೆ ಮಳೆ ನೀರು ಜಾಸ್ತಿ ಆಗಿರೋದಕ್ಕೆ, ಮಳೆ ನೀರು ಅಂಶ ಜಾಸ್ತಿ ಇರೋದಕ್ಕೆ ಈ ರೀತಿ ಎಲೆಗಳೆಲ್ಲ ಎಲ್ಲೋ ಆಗೋದು ಮತ್ತು ಬಡ್ಸ್ ಎಲ್ಲ ಫಾಲ್ ಆಗೋದು ಇದು ಮಾಮೂಲಿಯಾಗಿ ಆಗತ್ತೆ ದಾಸವಾಳ ಗಿಡಗಳಲ್ಲಿ. ಇದು ಅಷ್ಟೇ ಎರಡು ಹೂವು ಬಿಟ್ಟಿದೆ ಇವತ್ತು. ಮೊಗ್ಗು ನೋಡ್ಬೋದು ನೀವು ಎಷ್ಟೊಂದು ಮೊಗ್ಗಿದೆ ಅಂದ್ಬಿಟ್ಟು. ಪಿಂಕ್, ಇದು ರೆಡ್ ಕಲರ್ ಹೈಬಿಸ್ಕಸ್ಸು. ಸೈಜು ತು ಒಂಚೂರು ಚಿಕ್ಕದಾಗಿದೆ ಅನ್ನಿಸ್ತು, ಯಾಕಂದರೆ ಮಳೆ ಜಾಸ್ತಿ ಇರೋದ್ರಿಂದ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಬಿಡ್ತಾ ಇತ್ತು ಅದು ಹೂವು. ನೋಡಿ, ಈ ಮೂರು ಗಿಡನೂ ತೆಗ್ದು ಹಾಕಿದ್ದಾರೆ. ವೈಟದು ನೋಡಿ ಎಷ್ಟೊಂದು ಬಿಟ್ಟಿದೆ. ಬೇಡ ಅಂದರು, ಕಿತ್ಕೊಳ್ಳೋಕೆ ನೋಡಿದೆ ನಾನು, ಬೇಡ ಅಳ್ಳಿ ಆಮೇಲೆ ತಕ್ಕೊಂಡ್ರಾಯ್ತು ಅಂದರು. ಇನ್ನು ಎಕ್ಸೋರಾಗಿ ಬಂದರೆ ನೋಡಿ ಎಷ್ಟು ಚೆನ್ನಾಗಿ ಫ್ಲವರಿಂಗ್ ಆಗಿದೆ ಎಕ್ಸೋರಾ. ಎಕ್ಸೋರಾನು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇದು ಕಲ್ಲರೇ ಒಂಥರ ತುಂಬ ಚೆನ್ನಾಗಿದೆ. ಎಳೆ ಚಿಗುರು ಎಲೆಗಳೆಲ್ಲ ನಿಯಾನ್ ಗ್ರೀನ್ ಇರುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಅದು ಡಾರ್ಕ್ ಆಗುತ್ತೆ. ಅದ್ರ ಜೊತೆಗೆ ಈ ಪಿಂಕ್ ಕಲರ್ ಫ್ಲವರ್ಸ್ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಗೊಂಚು ಗೊಂಚಲೇ ಬಿಡುತ್ತೆ ಇದು ಹೂವು, ಒಂಥರ ಖುಷಿ ಆಗುತ್ತೆ ನೋಡೋಕ್ಕೆ. ಇವೆಲ್ಲ ಪಾಟಲ್ಲಿ ಇದ್ದಿದ್ರೆ ಇಷ್ಟು ಚೆನ್ನಾಗಿ ಬರ್ತಿದ್ವೋ ಇಲ್ವೋ, ನೆಲಕ್ಕೆ ಹಾಕಿದ್ಮೇಲಂತೂ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ನೋಡಿ ಎಷ್ಟೊಂದು ಹೂವು ಸಿಕ್ಕಿದೆ. ಇನ್ನೂ ವೈಟ್ ಹಾರ್ವೆಸ್ಟ್ ಮಾಡಿಲ್ಲ, ಮತ್ತು ಚಿಕ್ಕದು ವೈಟದು ಹಾರ್ವೆಸ್ಟ್ ಮಾಡಿಲ್ಲ. ಚೆಂಡು ಹೂವು ಇದೆ, ಅದನ್ನೆಲ್ಲ ಹಾರ್ವೆಸ್ಟ್ ಮಾಡಿಲ್ಲ. ಬದನೆಕಾಯಿ ಗಿಡ ಬದನೆಕಾಯಿ ಗಿಡ ಅಂತೂ ತುಂಬ ಚೆನ್ನಾಗಿ ಬೆಳ್ಕೊಂಬಿಟ್ಟಿದೆ. ಇಲ್ಲಿ ನೋಡಿ ಸೇವಂತಿಗೆ ಗಿಡ ಎಲ್ಲ ನಾನು ನಿಮಗೆ ಪಿಂಚಿಂಗ್ ಮಾಡೋದು ತೋರಿಸಿದ್ದೆ. ಅದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬೀನ್ಸು, ಕಂಬಳಿ ಹುಳ ಒಂದಿದೆ ಅದರಲ್ಲಿ. ಇವಾಗೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಈ ಮಳೆಗೆ ಹಳ್ಳಿಗಳ ಕಡೆ ಎಲ್ಲ. ಬೀನ್ಸ್ ಹಬ್ಸೋಕ್ಕೆ ದಾರ ಕಟ್ಟಿದ್ರು ನಮ್ಮತ್ತೆ ಎರಡು ಪಾಟ್ಗೂ, ಅದೆಲ್ಲ ಆಗಿ ಹೋಗಿದೆ. ಬೀನ್ಸ್ ಎಲ್ಲ ಖಾಲಿ ಆಗಿದ್ದಾವೆ, ಇವಾಗೆಲ್ಲ ತೆಗ್ದಾಕಬೇಕು. ಮತ್ತು ಈ ಗಿಡನೂ ನೆಲಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ ಇವತ್ತು. ಇದರಲ್ಲಿ ಒಂದು ಐದಾರು ಮೊಗ್ಗು ಇದೆ, ನಾಳೆಗೆ ಒಂದು ಹಳ್ಳ ಹೂವನ್ನು ಸ್ಟಾರ್ಟ್ ಆಗಿದೆ ನೋಡಿ. ಇದರಲ್ಲೂ ಅಷ್ಟೇ ಎಷ್ಟೊಂದು ಬೀನ್ಸ್ ಇದೆ. ಮೆಣಸಿನ್ಕಾಯಿ ಗಿಡನೂ ತುಂಬ ಚೆನ್ನಾಗಿ ಬಂದಿದ್ದಾವೆ. ಬ ಬೆಂಡೆಕಾಯಿನೂ ಅಷ್ಟೇ, ಒಂದೇ ಗಿಡ ಹತ್ಕೊಂಡಿದ್ದದು, ಅದು ತುಂಬ ಚೆನ್ನಾಗಿ ಬಂದಿದೆ. ಈಗಲೂ ನೋಡ್ಬೋದು ನೀವು, ಮಳೆ ಬರ್ತಾನೇ ಇದೆ, ತೇವ ಇದೆ ನೆಲ ಎಲ್ಲ. ಈಗ ಬಿಟ್ಟರೆ ಇನ್ನು ನಂಗೆ ಟೈಮ್ ಸಿಕ್ಕಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಅಂತ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಈ ಗಿಡ ತೋರಿಸಿಲ್ಲ ಅಲ್ವಾ ನಿಮಗೆ, ರೆಡ್ಡುದು ನೋಡಿ. ಇಲ್ಲಿಂದ ತೊಗೊಂಡೋದ್ನೆಲ್ಲ ಫ್ಲವರಿಂಗ್ ಆಗ್ತಾಯಿಲ್ಲ ಅಂತ, ಅದು ಎಷ್ಟೊಂದು ಮೊಗ್ಗಾಗಿದೆ. ಮತ್ತು ಇದು ನೀವು ಗೆಸ್ ಮಾಡಿರ್ತೀರ, ಇಲ್ಲಿತ್ತಲ್ವ ಹೈಬಿಸ್ಕ್ ಬಿಸ್ಕೆಟ್ ಕಲರ್ದು ಅದು ನೋಡಿ ಊರಿಗೆ ಹೋದ್ಮೇಲೆ ಎಷ್ಟೊಂದು ಮೊಗ್ಗಾಗಿದೆ ನೆಲಕ್ಕೆ ಹಾಕಿದ್ಮೇಲಂತೂ. ವೈಟುದು ನೋಡಿ ಎಷ್ಟೊಂದು ಹೂವು ಆಗಿದೆ. ಇಲ್ಲಿ ಬಿಸಿಲಿಲ್ದಲೇ ಹೂವನ್ನೇ ಬಿಡ್ತಾ ಇರಲಿಲ್ಲ. ಅಲ್ಲೋದ್ಮೇಲೆ ನೋಡಿ ಫುಲ್ಲು ಕೆಳಗಿಂದ ಮೇಲ್ವರೆಗೂ ಫುಲ್ಲು ಎಲ್ಲ ಮೊಗ್ಗೆಲ್ಲ ಬಂದ್ಬಿಟ್ಟು ಫುಲ್ಲು ಫ್ಲವರಿಂಗ್ ಸಖತ್ತಾಗಿ ಆಗ್ತಾಯಿದೆ. ನಂಗೆ ನೋಡಿ ತುಂಬ ಖುಷಿ ಆಯಿತು ಊರಿಗೆ ಹೋದಾಗ. ಮತ್ತು ನೋಡಿ ಒಂದೇ ಒಂದು ಟೊಮೆಟೊ ಗಿಡ ಹತ್ಕೊಂಡಿದೆ, ಎಷ್ಟು ಚೆನ್ನಾಗಿ. ಅದಕ್ಕೆ ಏನಾದ್ರು ಸಪೋರ್ಟಿಗೆ ಕಟ್ಟಬೇಕು. ನೋಡಿ ಇನ್ನೂ ಒಂದು ಪಿಂಕುದು ಹೂವು ಬಿಟ್ಬಿಟ್ಟಿದ್ದೀನಿ, ಮೇಲಿದೆ ಅದು ತುಂಬ ನೋಡೇ ಇಲ್ಲ, ಹಾಗೆ ಬಿಟ್ಬಿಟ್ಟಿದ್ದೀನಿ. ಇವಾಗ ಸದ್ಯಕ್ಕೆ ಈ ರೀತಿ ಇದೆ ಗಾರ್ಡನ್ನು. ನೋಡಿ ಇಲ್ಲೆಲ್ಲ ಹೂವು, ನನ್ನ ಮಗಳು ಹೂವು ಕಿತ್ಕೊಂಬಂದಾದಮೇಲೆ ಜೋಡಿಸಿದಾಳೆ ಎಲ್ಲ ಹೂವನ, ಎಲ್ಲ ಕಲರ್ ಹೂವು ಮತ್ತು ಎಲ್ಲದೂ. ನೋಡಿ ಎಷ್ಟೊಂದು ಫ್ಲವರಿಂಗ್ ಸಿಕ್ಕಿದೆ ಇವತ್ತು. ಇವತ್ತು ಹಬ್ಬ, ಗಣೇಶ ಹಬ್ಬ ಇವತ್ತು. ಇವತ್ತು ಹಬ್ಬ ಮಾಡ್ತಾಯಿದ್ದೀವಲ್ವ, ಫ್ಲವರ್ಸ್ ಎಲ್ಲ ನಮ್ಮದೇ ಇದೆ ಆಲ್ಮೋಸ್ಟು. ಬೇರೆ ದೇವರಿಗೆ ಹಾರ ಆ ಥರದವು ಬಿಟ್ಟರೆ ನಮ್ಮದೇ ಎಲ್ಲ ಫುಲ್ಲು ಮನೇಲಿ ಹೂವುಗಳ್ದು ರಾಶಿ. ಇದು ಗಂಧದ ಸೊಪ್ಪು ನಮ್ಮ ಕಡೆ ಇಡ್ತಾರೆ ಪೂಜೆಗೆ, ಹಂಗಾಗಿ ಅದೊಂದು ಕಡ್ಡಿ. ಇನ್ನು ಪೂಜೆಗೆ ಬೇಕಾದ ಟೇಬಲ್ ಮೇಲಕ್ಕೆ ಎಲ್ಲ ಜೋಡಿಸಿಟ್ಟಿದ್ದಾಳೆ. ಜೋಡಿಸಿಟ್ಬಿಟ್ಟು ವಿಡಿಯೋ ಮಾಡಿದ್ಲು. ನೋಡಿ ಇಷ್ಟು ಹೂವು ಸಿಗ್ತಿದೆ. ದೊಡ್ಡ ವೈಟ್ ಒಳಗಡೆಗೆ ಒಂದೊಂದು ಸಣ್ಣ ಸಣ್ಣ ವೈಟ್ ಹೂವು ಇಟ್ಟಿದ್ದಾಳೆ, ಕಾಣಿಸ್ತಾನೆ ಇಲ್ಲ. ನಾನು ಇವಾಗಲೇ ನೋಡ್ತಾ ಇದ್ದೀನಿ ಎಲ್ಲೋಯ್ತು ವೈಟ್ ಸಣ್ಣದು ಹಾರ್ವೆಸ್ಟ್ ಮಾಡಿಲ್ವಾ ಅಂತ. ನೋಡಿ ದೊಡ್ಡ ವೈಟ್ ಹೂವದ ಒಳಗಡೆ ಅದು ಇನ್ನೂ ಸರಿಯಾಗಿ ಹರಳಿಲ್ಲ, ಹಂಗಾಗಿ ಅದನ್ನೇ ಇಟ್ಟಿದ್ದಾಳೆ. ಮತ್ತು ಈ ಕಡೆ ಜಾಗ ಇತ್ತಲ್ವ, ಫ್ರಂಟಿಗೆ ಗಿಡಗಳು ಹಾಕ್ಕೊಂಡಿದ್ದೀನಿ, ಹೂವಿನ ಗಿಡಗಳು. ಇಲ್ಲಿಗೆ ಸ್ವಲ್ಪ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಅತ್ತೆ, ಮೆಣಸಿನ ಗಿಡ ಹಾಕ್ತಾರಂತೆ. ನಾವು ಹೋಗೋದು ಒಂದೇ ದಿವಸ ಆಗೋದ್ರಿಂದ ನಮಗೇನು ಮಾಡೋಕ್ಕೆ ಟೈಮೇ ಸಿಕ್ಕಲ್ಲ, ಹಬ್ಬ ಬೇರೆ ಇರುತ್ತಾ, ಮನೆಯಲ್ಲೇ ಕೆಲಸಗಳು ಮಾಡ್ಕೊಳ್ಳೋದೇ ಆಗುತ್ತೆ. ಅತ್ತೆ ಮೆಣಸಿನ ಗಿಡ ತಂದು ಹಾಕ್ಸ್ತೀನಿ ಅಂದ್ಬಿಟ್ಟು ಈ ಸೈಡಿಗೆ ಕ್ಲೀನ್ ಮಾಡಿಸ್ತಾ ಇದ್ದಾರೆ. ಮತ್ತು ಸ್ವಲ್ಪ ಬೀನ್ಸು ಎಲ್ಲ ನಾನು ಪಾಟಲ್ಲಿ ಹಾಕಿದ್ನಲ್ಲ, ಅದನ್ನು ಈ ಸತಿ ಅವರು ನೆಲಕ್ಕೆ ಹಾಕ್ತೀನಿ, ಚೆನ್ನಾಗಿ ಬಿಟ್ಟಿತ್ತು, ನೆಲಕ್ಕೆ ಹಾಕ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಟೈಮ್ ಹೋದಾಗ ನೋಡೋಣ ಹೇಗಾಗಿರುತ್ತೆ ಅಂತ. ನೋಡಿರಿ ರೈತರು ಎಷ್ಟು ಕೆಸ್ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಇವ್ರು ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದನೇ ನಾವು ಟೈಮಿಗೆ ಕರೆಕ್ಟಾಗಿ ಊಟ ಮಾಡ್ತಾ ಇರ್ತೀವಿ. ಇವ್ರು ಕೆಲಸ ಮಾಡಲಿಲ್ಲ ನಮ್ಗೆ ಊಟನೂ ಇಲ್ಲ, ಏನೂ ಇಲ್ಲ. ಅದು ಟ್ಯಾಕ್ಟ್ರಿ ಹೊಡಿತಾ ಇದೆ ಅಲ್ವಾ, ಮಣ್ಣು ಲೂಸ್ ಆಗೋದ್ರಿಂದ ಎರೆಗಳು ಹುಳಗಳು ಆಚೆ ಬರ್ತಾಯಿದೆ ಅಂದ್ಬಿಟ್ಟು ಈ ಹಕ್ಕಿಗಳೆಲ್ಲ ಹಿಂದೆನೇ ಓಡಾಡ್ತಾಯಿದೆ ಟ್ಯಾಕ್ಟ್ರಿಂದನೇ. ಆ ಹುಳಗಳನ್ನೆಲ್ಲ ತಿನ್ನೋಕ್ಕೆ ಗೊಬ್ಬರ ಎಲ್ಲ ಹಾಕಿರ್ತೀವಲ್ವ, ಅದ್ರಲ್ಲಿ ಗೊಬ್ಬರದಲ್ಲಿ ಹುಳ ಇರುತ್ತೆ, ಮಣ್ಣುಳ ಇರುತ್ತೆ, ಮತ್ತು ಹುಲ್ಲೆಲ್ಲ ಇತ್ತಲ್ವ ಇಷ್ಟು ದಿವಸ, ಬೇರೆ ಏನಾರು ಇರುತ್ತಲ್ವ, ಅದನ್ನೆಲ್ಲ ತಿನ್ನೋಕ್ಕೆ ಓಡಾಡ್ತಾ ಇದ್ದಾವೆ. ಬದನೆಕಾಯಿ ಗಿಡಕ್ಕೆ ಬಾಯ್ ಬಾಯ್ ಹೇಳಿದ್ವಿ, ಯಾಕಂದರೆ ಜಾಸ್ತಿ ಹೆವಿ ಆಗೋಗ್ಬಿಟ್ಟಿತ್ತು. ಇಲ್ಲೆಲ್ಲ ನೋಡಿ ಕಾಣಿಸ್ತಾನೆ ಇರಲಿಲ್ಲ, ಅಷ್ಟೊಂದು ಬದನೆ ಗಿಡ ಬ್ರಾಂಚಸ್ ಆಗಿಬಿಟ್ಟಿತ್ತು. ಇದರಲ್ಲಿ ಇನ್ನೂ ತುಂಬ ಈಚಿದೆ, ಹೂವು ಇದೆ, ಬಲ್ತಿರೋ ಕಾಯಿ ಇದ್ದಾವೆ, ಎಷ್ಟೊಂದು ಇದ್ದಾವೆ ಅಂದರೂ ಕಟ್ ಮಾಡಿ ಹಾಕಿದ್ವಿ. ನೋಡಿ ಎಷ್ಟೊಂದು ಈಚಿದೆ. ಮತ್ತು ಈ ರೀತಿ ರೋಗ ಬರೋ ಥರ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಆಮೇಲೆ ಬೇರೆದಕ್ಕೆಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ ಅಂದ್ಬಿಟ್ಟು ಕಟ್ ಮಾಡಿಸ್ಬಿಟ್ವಿ. ಒಂದೇ ಒಂದು ಗಿಡ ಬಿಡಿಸ್ಕೊಂಡಿದ್ವಿ, ಸಾಕಲ್ವ ಒಂದೇ ಒಂದು ಗಿಡ ಇದ್ದರೆ.
ಆಗುತ್ತೆ ಅಂದ್ಬಿಟ್ಟು ಒಂದು ಗಿಡ ಬಿಡಿಸ್ಕೊಂಡು ನೋಡಿ ಎಷ್ಟೊಂದು ಫ್ಲವರಿಂಗ್ ಎಲ್ಲ ಆಗ್ತಿತ್ತು ಬದನೆಕಾಯಿ ಗಿಡನ. ಈ ಮಾವಿನಕಾಯಿ ಸಸಿನೂ ಕಿತ್ತೆಸ್ತಿದ್ದಾರೆ ಬೇಡ ಅಂದ್ಬಿಟ್ಟು, ಮನೆಗೆ ತುಂಬ ಹತ್ರಕ್ಕಾಗ್ಬಿಡ್ತು ಅಂತ. ಮತ್ತು ಈ ಪಾಟಲ್ಲಿ ನೋಡಿ ಇದು ಗಿಡನೂ ಹಾಕ್ಬೇಕಲ್ವ ಭೂಮಿಗೆ ಅಂದ್ಬಿಟ್ಟು ಇದರಲ್ಲಿ ಇದು ಸೊಪ್ಪಿನ ಬೀಜ ಹಾಕಿದ್ದೆ ನಾನು ಇದಕ್ಕೆ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ಈ ಪಾಟ್ನ ವಾಪಸ್ ಎತ್ಕೊಂಬಂದು ಸ್ನೇಕ್ ಪ್ಲ್ಯಾಂಟ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಬ್ಯಾಂಗ್ಳೂರಿಗೆ ತೊಗೊಬಂದು. ಒಂದು ಗಿಡಕ್ಕೆ ಮೂರು ಕಡ್ಡಿ ಸಪೋರ್ಟಿಗೆ ಇಟ್ಟಿದ್ದೀನಿ, ಗಿಡ ಅಳ್ಳಾಡಬಾರ್ದು, ಯಾಕಂದರೆ ಯೆಲ್ಲೋ ಕಲರ್ದು ಹೋಯ್ತಲ್ಲ, ತುಂಬ ಬೇಜಾರಾಯ್ತು ಅದು ಹೋದಾಗ. ಇದು ಹಾಗೆ ಏನಾದರೂ ಆಗ್ಬಿಟ್ಟತ್ತಪ್ಪ ಅಂತ ಒಂದೇ ಗಿಡಕ್ಕೆ ಮೂರು ಕಡ್ಡಿ ಸಪೋರ್ಟಿಗೆ ಇಟ್ಟಿದ್ದೆ ನೋಡಿ. ಎಲ್ಲ ಇವಾಗ ಫ್ಲವರ್ ಮಗ್ಗು ನೋಡ್ಬೋದು ನೀವು, ಊರಿಗೆ ತೊಗೊಂಡೋಗಿ ಇಟ್ಮೇಲೆ ಸಖತ್ತಾಗಿದೆ. ಫ್ಲವರಿಂಗ್ ಆಗಿಲ್ಲ, ಅದೇ ಬೇಜಾರು.